ನಾವು ಅವಾಗ ಹೇಳ್ತಾ ಇದ್ವಿ, ಈ ಹೈನುಗಾರಿಕೆಯಿಂದ ಇವತ್ತು ಲಕ್ಷಾಂತರ ಕುಟುಂಬಗಳು ಬೆಳಕಾಗಿದ್ದಾವೆ. 2, 3, 4 ಹಸುಗಳನ್ನ ಹೆಣ್ಮಕ್ಳುಗಳು ಸಾಕೊಂಡು ಅದರಿಂದಲೇ ಅವರು ಒಂದು ತಿಂಗಳಿಗೆ 50-60 ಸಾವಿರ ದುಡ್ಡು ನೋಡುವಂತದ್ದಾಗಿದೆ. ಯಾಕೆ ನಮ್ಮ ರವೀಂದ್ರಪ್ಪನವರೇನೆ ನೂರಾರು ರಾಸುಗಳನ್ನ ಕಟ್ಕೊಂಡು ಅವರು ಬಹುಶಃ ಜಿಲ್ಲೆಗೆನೆ ನಂಬರ್ 1 ಹಾಲು ಉತ್ಪಾದಕರು ಅಂತ ಹೇಳಿ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದ್ರು.
ಕ್ರೀಡಾಕೂಟದ ಉದ್ಘಾಟನೆ ಮಾಡಿ ಇಲ್ಲಿಗೆ ವೇದಿಕೆಗೆ ಆಗಮಿಸಲಿದ್ದಾರೆ.
ಈಗೆಲ್ಲ ಸ್ವಲ್ಪ ಕಷ್ಟ ಆಗಿದೆ, ಈಗ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದಾರೆ.
ದಯಮಾಡಿ.
ಆದ್ರೂ ಕೂಡ ವ್ಯವಸಾಯದಲ್ಲಿ ಅವರು ಅಧಿಕಾರಿಗಳಾಗಿದ್ರು ಕೂಡ ವ್ಯವಸಾಯದಲ್ಲಿ ತುಂಬಾ ಇಂಟ್ರೆಸ್ಟ್ ಅವರು. ಪ್ರಗತಿಪರ ರೈತರು ಅಂತೂ ಕೂಡ ಅವ್ರನ್ನ ಆ ಜಿಲ್ಲೆಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಗುರುತಿಸಿದ್ದಾರೆ. ನಮ್ಮ ತಾಲೂಕಿನವರಾದ್ರೂ ಕೂಡ ಪಕ್ಕದ ಒಂದು ಅವ್ರ ಊರಿಂದ ಒಂದು ಬೆಜ್ಜೆಹಳ್ಳಿ ಅವ್ರ ಊರು, ಅಲ್ಲಿಂದ ಒಂದು 10-15 ಕಿಲೋಮೀಟರ್ ದೂರದಲ್ಲಿ ಬಹಳ ರಿಮೋಟ್ ಏರಿಯಾದಲ್ಲಿ ಜಮೀನ್ ತೆಗೆದು ಅಲ್ಲಿ ಬಹಳ ಜನ ಕೃಷಿ, ಸಮಗ್ರ ಕೃಷಿಯನ್ನೆಲ್ಲ ತರದ ಬೆಳೆಗಳನ್ನು ಕೂಡ ಅವರು ಅಲ್ಲಿ ಬೆಳೆದಿದ್ದಾರೆ. ಬಹಳ ಜನ ರೈತರಲ್ಲಿ ಹೋಗಿ ನೋಡ್ಕೊಂಡು ಬರ್ತಾ ಇರ್ತಾರೆ. ಬಹಳ ಮುಖ್ಯ ಆಗಿ ಅಂತ ಹೇಳಿದ್ರೆ ನಮ್ಗೆ ರೈತರಿಗೆ ಯಾವುದ್ರಲ್ಲಿ ಲಾಭ ಇದೆ ಆ ಕಡೆ ಹೋಗುವಂತ ಗುಣ. ನಾನು ಈಗ ನಮ್ಮ ವಿಜ್ಞಾನಿ ಬಸನಗೌಡರು ಕೇಳ್ತಾ ಇದ್ವಿ, ಅಡಿಕೆ ಹಿಂಗೆಲ್ಲ ಆಗ್ಬಿಟ್ಟಿದೆಯಲ್ಲ ಸರ್, ಇದು ಏನ್ ಕತೆ, ಬಹಳ ಕಷ್ಟ ಆಗ್ತಾ ಇದೆ, ಇದ್ರ ಧಾರಣೆ ಹೇಗೆ ಏನು ಅಂತ. ಅವರು ಅದ್ರ ರೋಗದ ಬಗ್ಗೆ, ಅದರ ಪರಿಹಾರಗಳ ಬಗ್ಗೆ ಹೇಳ್ತಾ ಇದ್ರು. ಮತ್ತೆ ನಮ್ಮ ರೈತರು ಮೂರ್ತಿಯವರು, ಅಶೋಕ್ ಅವರೆಲ್ಲ ಪ್ರಶ್ನೆ ಮಾಡ್ತಾ ಇದ್ದಾಗ ಅವ್ರು ಹೇಳಿದ್ರು, ಯಾವ ಸಮಸ್ಯೆ ಆದ್ರೂ ಕೂಡ ಪರಿಹಾರ ಇದೆ, ನಾವು ಒಬ್ಬರೇ ಮಾಡಿದ್ರೆ ಸಾಲದು, ನಮ್ಮ ಸುತ್ತ ಇರೋರು ಕೂಡ ಅದನ್ನ ಅಳವಡಿಸ್ಕೊಳ್ಬೇಕು ಹಾಗೆ ಅಂತ. ಹಾಗಾಗಿ ನಾವು ಇವತ್ತು ದಾಳಿಂಬೆ ನಾವು ಉತ್ಕೃಷ್ಟವಾದ ಗುಣಮಟ್ಟದ ದಾಳಿಂಬೆಯನ್ನು ಬೆಳೆದ್ರು ಕೂಡ ಎಲ್ಲೋ ಒಂದ್ ಕಡೆ ಪಕ್ಕದ ತೋಟದವರು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡ್ಲಿಲ್ಲ ಹಾಗೆ ಅಂತ ಹೇಳಿದ್ರೆ ಆ ವೈರಸ್ ಮತ್ತೆ ಬಂದು ನಮ್ಮನ್ನ ಅಟ್ಯಾಕ್ ಮಾಡುವಂಥದ್ದು. ನಾನು ಚನ್ನಪಟ್ಟಣಕ್ಕೆ ಹೋಗಿದ್ದೆ ಮೊನ್ನೆ, ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವ್ರ ತೋಟ ಅಲ್ಲಿ ಹೋಗಿದ್ದೆ. ಅಲ್ಲಿ ನಮ್ಮ ತಾಲೂಕಿನವರನ್ನೇ ಉಪನಿರ್ದೇಶಕರಿದ್ದಾರೆ ತೋಟಗಾರಿಕೆಯವರು. ಅವ್ರದೆಲ್ಲ ಈ ತರ ಏನೋ ಅಂತಾರಲ್ಲ ಸರ್, ವೈಟ್ White place, ಬಿಳಿ ಚಿಟ್ಟೆಗಳು ಹಾಗೆ ಅಂತ.
White flies.
ಅವು ಎಲ್ಲ ಗರಿ ಹಿಂದೆ ಗೂಡು ಕಟ್ಕೊಂಡು ಉದ್ದಕ್ಕಿದ್ವು. ಆಮೇಲೆ ಎಲ್ಲ ಸುತ್ತ ತೋಟಗಳು ನೋಡುದು. ಅಲ್ಲಿಂದ ಚನ್ನಪಟ್ಟಣ ಆಯ್ತು, ರಾಮನಗರ ಆಯ್ತು, ಇವ್ರು ಇರೋದು ಬಿಡದಿನಲ್ಲಿ. ಆ ಬಿಡದಿಯವರೆಗೂ ಕೂಡ ಕೋಟಿ ಕೋಟಿ ಮರಗಳೆಲ್ಲ ಅರಿಶಿನ ಆಗ್ಬಿಟ್ಟಿದ್ದಾವೆ. ಅವೆಲ್ಲ ಹಂಗೆ ಒಣಗಿ ಒಣಗಿ ಸುಳಿಗೆ ಬಿದ್ದ್ಬಿಡ್ತಾವ. ಯಾವ ಒಂದು ತೋಟದವರು ನಾವು ಬಹಳ ಚೆನ್ನಾಗಿ ನೋಡ್ಕೊಳ್ತೀವಿ, ಔಷಧಿ ಸಿಂಪಡಣೆ ಮಾಡ್ತೀವಿ ಹಾಗೆ ಅಂತ ಹೇಳಿದ್ರೆ ಅದು ನಿಲ್ಲೋದಿಲ್ಲ. ನಿಮ್ಮ ಸುತ್ತ ಇರೋರು ಕೂಡ ನೀವೆಲ್ಲರೂ ಸಾಮೂಹಿಕವಾಗಿ ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ಬೇಕಾಗ್ತದೆ. ಆಗ ಮಾತ್ರ ಸ್ವಲ್ಪ ಮಟ್ಟಿಗೆ ಅದು ಕಂಟ್ರೋಲ್ ಬರುತ್ತೆ. ಇಲ್ಲಾಂದ್ರೆ ಇಡೀ ತೋಟ ತೋಟಗಳೇ ಹೊರಟೋಗ್ತವೆ. ನೀವು ಎಷ್ಟಾದ್ರೂ ನೀರಿಡಿ, ಗೊಬ್ಬರ ಹಾಕಿ ಹೊರಟೋಗ್ಬಿಡ್ತವೆ. ಈ ರೀತಿ ಪರಿಸ್ಥಿತಿಗಳು ಇವು ಅತ್ಯಂತ ಸೂಕ್ಷ್ಮ ವಿಷಯಗಳು. ರೈತರು ನಾವೊಬ್ರೇ ಚೆನ್ನಾಗಿದ್ದೀವಿ, ನಾವು ಸರಿಯಾಗಿದ್ದೀವಿ ಅಂತ ಹೇಳಿದ್ರೆ ಸಾಲದು. ನಿಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಕೂಡ, ಅಂದ್ರೆ ನಿಮ್ಮ ನೈಬರ್ಸ್ ಯಾರು ಇರ್ತಾರೆ, ಅಕ್ಕಪಕ್ಕದವ್ರು, ನೆರೆಹೊರೆಯವರನ್ನು ಕೂಡ ನೀವು ಎಜುಕೇಟ್ ಮಾಡಿ, ಅವ್ರನ್ನ ಜಾಗೃತಿ ಮಾಡಿ, ಆ ರೋಗಗಳ ಬಗ್ಗೆ ಅವರಿಗೆ ಸರಿಯಾದ ರೀತಿ ತಿಳಿಸಿ, ಇದರಿಂದ ಬೇರೆ ರೋಗಗಳು, ಬೇರೆ ಬೆಳೆಗಳು ಕೂಡ ತೊಂದರೆ ಆಗ್ಬೋದು ಈ ವೈರಾಣುಗಳಿಂದ ಅಥವಾ ಈ ಬ್ಯಾಕ್ಟೀರಿಯಾಗಳಿಂದ ಅನ್ನೋದನ್ನು ತಿಳಿಸಿ, ಅವ್ರನ್ನು ಕೂಡ ಎಜುಕೇಟ್ ಮಾಡುವಂತ ಜಾಗೃತಿ ಮಾಡಿ, ಅದನ್ನು ಸರಿಪಡಿಸ್ಕೊಂಡು ನೀವು ಮಾಡಿದಾಗ ಸರಿಯಾದ ಬೆಳೆಗಳು ನೀವೇನ್ ನಿರೀಕ್ಷೆ ಮಾಡಿರ್ತೀರಾ ಅಂತ ಬೆಳೆಗಳನ್ನ ನಾವು ತೆಗೆದುಕೊಳ್ಳಲಿಕ್ಕೆ ಸಾಧ್ಯ. ಆಮೇಲೆ ಅದು ಮಾರುಕಟ್ಟೆ ಬೆಲೆ ಅದೆಲ್ಲ ಅದಾದ್ಮೇಲೆ. ಅದರಿಂದ ನಮ್ಮ ರೈತರಿಗೆ ಇಂಥ ವಿಷಯಗಳಲ್ಲಿ ಎಲ್ಲೋ ಒಂದ್ ಕಡೆ ಈ ಅಡ್ವಾನ್ಸ್ ಟೆಕ್ನಾಲಜಿ ಏನಿವತ್ತು ಬಹಳ ಆವಿಷ್ಕಾರಗಳಾಗಿದ್ದಾವೆ, ಅವು ನಮ್ಮ ಜನಗಳಿಗೆ ಇವತ್ತು ತಿಳಿಬೇಕಾಗಿದೆ, ಎಲ್ಲ ಹಂತದ ರೈತರಿಗೆ ತಿಳಿಬೇಕಾಗಿದೆ. ನಾವು ನೋಡ್ತಾ ಇದ್ವಿ ಇವತ್ತು ಶಿರಾದಲ್ಲಿ 100 ಮಟ್ಟಿಗೆ 100 ಕೆಜಿ ಬೆಳೆಯುವಂತ, ಮೊದ್ಲೆಲ್ಲ 30 ಕೆಜಿ ಬಂದ್ರೆ ಬಹಳ ಹೆಚ್ಚು, 40 ಕೆಜಿ ಬಂದ್ರೆ ಒಳ್ಳೆ ಬೆಳೆ ಆಯ್ತು ಹಾಗೆ ಅಂತ ಅನ್ನೋರು, ರೇಟೇ ಇರ್ತಿರ್ಲಿಲ್ಲ. ಇವತ್ತು ರೇಟು ಇದೆ, ಮತ್ತೆ ಬೆಳೆನೂ ಕೂಡ ಹಾಗೆ ಬರ್ತಾ ಇದೆ. ಅಂದ್ರೆ ಬಹಳ ಸುಲಭವಾದ ವಿಧಾನದಲ್ಲಿ ಬೆಳೆನ ತೆಗೆಯುವಂತ ಒಂದು ಇದನ್ನ ಮಾಡ್ತಾ ಇದ್ದಾರೆ. ಸಿಲ್ಕ್ ಅಂಡ್ ಮಿಲ್ಕ್ ಇದೆರಡು ಕೂಡ ಬಹಳ ಹತ್ರ ಇರುವಂತದ್ದು. ಅದರಿಂದ ನಮಗೆ ರೇಷ್ಮೆ ಮತ್ತು ಹಾಲು ಉತ್ಪಾದನೆ ಈ ಎರಡು ವಿಷಯಗಳಲ್ಲಿ ಜಾಗೃತಿ ಮತ್ತು ಸರಿಯಾದ ಮಾಹಿತಿಯನ್ನು ನಾವು ಪಡ್ಕೊಂಡು ಅದರಲ್ಲಿ ನಾವೇನಾದ್ರೂ ಪರಿಣಿತಿಯನ್ನು ಪಡೆದು ಸರಿಯಾದ ಬೆಳೆಗಳನ್ನು ನಾವು ಮಾಡ್ಕೊಂಡ್ರೆ ಹಾಲು ಮತ್ತು ರೇಷ್ಮೆಯಲ್ಲಿ ತುಂಬಾ ಒಳ್ಳೆ ದುಡ್ಡು. ಅದು ತಿಂಗಳ ತಿಂಗಳ ಯಾವ ಸಾಫ್ಟ್ವೇರ್ ಇಂಜಿನಿಯರ್ಗಳು ಕೂಡ ಅಷ್ಟು ಸಂಬಳ ಬರೋದಿಲ್ಲ. ಒಬ್ಬ ರೈತ ನಾನು ಈ ಸರಿ 80,000 ತಂದೆ, 90,000 ತಂದೆ, 2 ಲಕ್ಷ ಆಯ್ತು ಹಾಗೆ ಅಂತ ಹೇಳುವಾಗ ನಮ್ಗೆ ಎಷ್ಟು ಸಂತೋಷ ಆಗ್ತದೆ. ಬಹುಶಃ ನಮ್ಮ ತಾಲೂಕು, ನಮ್ಮ ಈ ಭಾಗದ ಈ 2-3 ತಾಲೂಕಿನಲ್ಲಿರುವಂತ ಶ್ರಮಜೀವಿ ರೈತರನ್ನ ಬೇರೆಲ್ಲೂ ನಾವು ಈ ಜಿಲ್ಲೆಯಲ್ಲಿ ನೋಡ್ಲಿಕ್ಕೆ ಸಾಧ್ಯವಿಲ್ಲ. ಎಂತ ಅಡ್ವಾನ್ಸ್ ಟೆಕ್ನಾಲಜಿ ಆದ್ರೂ ಕೂಡ ಅವರ ಆಫೀಸ್ಗಳಿಗೆ ಹೋಗಿ ಅವರ ಅಧಿಕಾರಿಗಳನ್ನ ಹಿಡಿದು ತಿಳ್ಕೊಂಡು ಅದನ್ನ ಅಳವಡಿಸ್ಕೊಳ್ಳುವಂತ ಒಂದು ಶ್ರದ್ಧೆಯನ್ನ ನಮ್ಮ ರೈತರು ಹೊಂದಿದ್ದಾರೆ. ಅದರಿಂದ ಬಹಳಷ್ಟು ಮಾಹಿತಿಗಳ ಅವಶ್ಯಕತೆ ಇದೆ. ಮತ್ತೆ ಸರ್ಕಾರ ಯಾವುದನ್ನೇ ಆಗಲಿ ಆ ಧಾರಣೆಗಳನ್ನ ಏನ್ ಬೆಲೆ ಏನಿದೆ ಅದನ್ನು ಸ್ಟಾಗ್ನೆಟ್ ಆಗಿ ಒಂದೇ ರೀತಿಯಲ್ಲಿ ಕಾದ್ಕೊಂಡು ಹೋಗುವಂತ ರೀತಿಯಲ್ಲಿ ವ್ಯವಸ್ಥೆ ಮಾಡ್ಬೇಕಾಗ್ತದೆ. ಹಿಂದೆಲ್ಲ ಚೀನಾದಿಂದ ರೇಷ್ಮೆನ ನಾವು ಆಮದು ಮಾಡ್ಕೊಳ್ತಾ ಇದ್ವಿ. ಚೀನಾದಿಂದ ರೇಷ್ಮೆ ಆಮದಾಗ್ತಾ ಇದ್ರಿಂದ ನಮ್ಮ ಬೆಲೆ ಬಹಳ ಕುಸಿತ 40ರಿಂದ 60, 70 ರೂಪಾಯಿಗೆ ಇಳಿದ್ಬಿಟ್ಟಿತ್ತು. ಅವೆಲ್ಲ ಇರೋ ಬರೋ ರೇಷ್ಮೆ ಎಲ್ಲ ತೆಗೆದಾಕ್ಬಿಟ್ರು. ನೋಡಿ, ಒಂದು ಸರ್ಕಾರಿಯ ಆದೇಶ. ನನ್ನ ಮೊನ್ನೆ ಯಾರೋ ಒಬ್ಬ ಕೇಂದ್ರ ಮಂತ್ರಿಗಳು ಹೇಳ್ತಾ ಇದ್ರು, ಆ ಇಂಪೋರ್ಟ್ ಬೇರೆ ರಾಷ್ಟ್ರದಿಂದ 15,000 ಟ್ರಕ್ ಬಂದು ನಿಂತಿದೆ ಅಂತ ಯಾವುದೋ ಒಂದು ವಸ್ತು. ಆ ಜಸ್ಟ್ ಅದಕ್ಕೊಂದು ಸೈನ್ ಹಾಕಿದ್ರೆ ಸಾಕು, ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಆ ಬಂಡವಾಳಶಾಹಿಗಳು ರೆಡಿ ಇದ್ದಾರೆ. ನಾನು ಸೈನ್ ಹಾಕ್ತಾ ಇಲ್ಲ. ಯೋಚನೆ ಮಾಡಿ ನೀವು. ಆ ಒಂದು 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 ಸಹಿಗೆ ನಮ್ಮ ರಾಷ್ಟ್ರದ ಲಕ್ಷಾಂತರ ಜನ ರೈತರು ಬೀದಿಗೆ ಬೀಳುವಂತ ಅಪಾಯ ಇದೆ. ಒಬ್ಬ ಕೇಂದ್ರ ಮಂತ್ರಿ ಸಹಿ, ಒಂದ್ ಸಣ್ಣ ಸಹಿ ಸಾಕು, ಆಮದು ಮಾಡ್ಕೊಳ್ಳಿಕ್ಕೆ ಒಂದು ಒಪ್ಪಿಗೆ ಸಾಕು. ಕೇಂದ್ರ ಆ ರೇಷ್ಮೆಯನ್ನ ಚೀನಾದಿಂದ ಬೇರೆ ದೇಶದಿಂದ ನಾವು ಆಮದು ಮಾಡ್ಕೊಳ್ಳಿಕ್ಕೆ ಒಪ್ಪಿಗೆ ಕೊಟ್ಟಿದ್ದೀವಿ ಅಂತ. ಆ ಒಂದು ಒಪ್ಪಿಗೆ ನಮ್ಮ ಲಕ್ಷ ಲಕ್ಷ ರೈತರನ್ನ ಬೀದಿಗೆ ತಳ್ಳುತ್ತೆ. ಅದರಿಂದ ಇದನ್ನ ಸ್ವಾಗತ ಮಾಡ್ಬೇಕಾಗ್ತದೆ ನಾವು. ಏನು ರೇಷ್ಮೆ ಆಮದನ್ನ ಈಗ ಸದ್ಯಕ್ಕೆ ತಡೆ ಹಿಡಿದಿದ್ದಾರೆ, ಅದನ್ನ ಈಗೇನೆ ಕಂಟಿನ್ಯೂ ಮಾಡುವಂಥದ್ದು ಬಹಳ ಒಳ್ಳೇದು. ಹಾಗೇನೆ ಹಾಲು ಉತ್ಪಾದನೆ ನಮ್ಮಲ್ಲಿ ಇನ್ನೂ ಸ್ವಲ್ಪ ಅವೇರ್ನೆಸ್ ಬಹಳ ಕಮ್ಮಿ. ಹಾಲು ಉತ್ಪಾದನೆ ಬಹಳ ಲಾಭ ಇದೆ. ಮತ್ತೆ ನೀವು ಎಂಗೇಜ್ ಆಗ್ತೀರಿ, ನಿಮ್ ಕಾಯಿಲೆಗಳು ಕಮ್ಮಿ ಆಗ್ತವೆ. ಯಾವಾಗ ಮನುಷ್ಯ ತನ್ನನ್ನು ತಾನು ದಂಡಿಸ್ತಾನೆ, ಅವಾಗ ಅವನಿಗೆ ರೋಗ ಕಮ್ಮಿ ಆಗ್ತದೆ. ಅದೊಂದು ಧ್ಯಾನ. ಅದು ರೇಷ್ಮೆ ಆಗ್ಲಿ, ರೇಷ್ಮೆ ಅಂದ್ರೆ ಬಹಳ ಶಿಸ್ತು. ಬೆಳಗ್ಗೆ 4 ಗಂಟೆಗೆ ಎದ್ದೇಳ್ಬೇಕು, 5 ಗಂಟೆಗೆ ಎದ್ದೇಳ್ಬೇಕು. ಈಗ ಅದೆಲ್ಲ ಸ್ವಲ್ಪ ಕಡಿಮೆ ಆಗಿರ್ಬೇಕು ಈಗ. ಈಗ ರೇಷ್ಮೆ ಬೆಳೆಗಾರರು ಕೂಡ ಈಗ ಸ್ವಲ್ಪ ಮಟ್ಟಿಗೆ ಅವ್ರ ಶ್ರಮವನ್ನು ತಪ್ಪಿಸುವಂತ ಕೆಲಸ ಈ ಟೆಕ್ನಾಲಜಿ ಬಹಳ 2-3 ದಿವಸಕ್ಕೊಂದ್ಸರಿ ರೇಷ್ಮೆ ಇದನ್ನ ಸೊಪ್ಪು ಹಾಕುವಂಥದ್ದು ಏನೇನೋ ಮಾಡಿದ್ದಾರೆ ಅಲ್ಲ,
ದಿನಕ್ಕೆ
ದಿನಕ್ಕೆ 2 ಸರಿ ಹಾಕಿದ್ರೆ ಸಾಕು. ಮೊದ್ಲೆಲ್ಲ 4 ಸರಿ, ರಾತ್ರಿ ಎಲ್ಲ ಎಷ್ಟು ಶಿಸ್ತು ಅದು, ಬಹಳ ಖುಷಿ ಅನಿಸ್ತಿತ್ತು ಅವಾಗೆಲ್ಲ.
ರಾತ್ರಿ 6-7 ಸಲ ಇಲ್ಲ.
ರೈತರು ಅಷ್ಟು ಇದು ಆಮೇಲೆ ಅವೆಲ್ಲ ಮೀಟರ್ಗಳನ್ನೆಲ್ಲ ಇಟ್ಕೊಂಡು ಟೆಂಪರೇಚರ್ ಚೆಕ್ ಮಾಡುವಂಥದ್ದು, ಆಮೇಲೆ ಹೈಜೀನ್ ಮೇಂಟೈನ್ ಮಾಡುವಂಥದ್ದು ಎಷ್ಟು ಇತ್ತು. ಈಗಲೂ ಕೂಡ ಅದೆಲ್ಲ ಇದೆ. ಈಗ್ಲೂ ಅಲ್ಲಲ್ಲೇ ಬೆಳೆ ಫೇಲ್ಯೂರ್ ಆಗ್ತಾ ಇದ್ದಾವೆ. ಅದನ್ನು ತಪ್ಪಿಸ್ಲಿಕ್ಕೆ ನಮ್ಮ ವಿಜ್ಞಾನಿಗಳು ಮತ್ತು ನಮ್ಮ ಅಧಿಕಾರಿಗಳು ಹೋರಾಟ ನಡೆಸ್ತಾ ಇದ್ದಾರೆ. ಅದರಿಂದ ಆ ಕಾರಣಕ್ಕಾಗಿ ಇಂಥ ಸಮಾವೇಶಗಳು ಅತಿ ಉಪಯುಕ್ತವಾಗ್ತವೆ. ಅದರಿಂದ ನೀವೆಲ್ಲರೂ ಕೂಡ ಇಲ್ಲಿ ಕೊಡುವಂತ ಮಾಹಿತಿಯನ್ನು ತೆಗೆದುಕೊಳ್ಬೇಕು. ನಿಮ್ಮ ಪರವಾಗಿ ಅದು ರಾಜ್ಯ ಆಗಲಿ ಕೇಂದ್ರದ ಸರ್ಕಾರಗಳು ನೀತಿ ನಿರೂಪಣೆಯನ್ನು ಮಾಡಬೇಕು. ಒಬ್ಬ ವ್ಯಕ್ತಿ ಏನಾದ್ರು ಮೆಂಟಲಿ ಪೊಲ್ಯೂಟ್ ಆಗ್ಬಿಟ್ರೆ ಎಷ್ಟು ಲಕ್ಷ ಜನ ರೈತರು ಬೀದಿಗೆ ಬೀಳ್ತಾರೆ. ಅದರಿಂದ ನಮ್ಮನ್ನು ಆಳುವಂತ ವ್ಯವಸ್ಥೆ ನಮ್ಮ ನಾಡಿನ, ನಮ್ಮ ದೇಶದ ಈ ಮಣ್ಣಿನ ಮಕ್ಕಳ ಹಿತವನ್ನ ಕಾಯುವಂತ ನಿಟ್ಟಿನಲ್ಲಿ ಪ್ರಾಮಾಣಿಕತೆಯನ್ನ ಮೆರಿಬೇಕಾಗ್ತದೆ. ಅವರಿಗೆ ಪೂರಕವಾದ ನೀತಿ ನಿರೂಪಣೆಗಳನ್ನ ಮಾಡ್ಬೇಕಾಗ್ತದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಯಾವತ್ತಿಗೂ ಆ ನಿಟ್ಟಿನಲ್ಲಿ ಶ್ರೀ ಮಠ ನಿಮ್ಮ ಜೊತೆನಲ್ಲಿ ಇರ್ತದೆ ಅನ್ನುವಂತ ಭರವಸೆಯನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ.